ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ಫ್ರೆಂಡ್, 1 ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ, 1 BHK flat. Friend, ನಿಮ್ಗೆ ಏನು ತೋರಿಸ್ತಾ ಇದ್ದೀನಿ, ಇದು 1 BHK flat. Friend, ರಾಜ್ಯ ಸರ್ಕಾರ ಬಡವ್ರಿಗೆ ಅಂತ ಇದು ನಿರ್ಮಾಣ ಮಾಡ್ತಾ ಇದೆ 1 BHK flat. Friend, ನಿಮ್ಗೆ ಏನಾರ ಸ್ವಂತ ಮನೆ ಬೆಂಗಳೂರಿನಲ್ಲಿ ಬೇಕು ಅಂದರೆ ಸುತ್ತಮುತ್ತ ನಮ್ಮ ಬೆಂಗಳೂರಿನಲ್ಲಿ ಸಾಕಷ್ಟು 1 BHK ಫ್ಲ್ಯಾಟ್ಗಳು ನಿರ್ಮಾಣ ಆಗ್ತಾ ಇದೆ, 1 BHK flat. Friend, ಇದು ರಾಜ್ಯ ಸರ್ಕಾರದಿಂದ ಕಟ್ತಿರುವಂತಹ, ಬಡವರಿಗೆ ಮೀಸಲಾತಿ ಇಟ್ಟಿರುವಂಥ 1 BHK flat. Friend, ಇದು ಸರ್ಕಾರ ಏನು ಫ್ರೀಯಾಗಿ ಕೊಡ್ತಾ ಇಲ್ಲ. ಇದು ನಿಮಗೆ ಸಬ್ಸಿಡಿ ಸಿಗುತ್ತೆ ಸರ್ಕಾರದಿಂದ, ಅಷ್ಟೇ ಬಿಟ್ಟರೆ ಇನ್ನೇನು ಇಲ್ಲ ಇದರಲ್ಲಿ. ಫ್ರೆಂಡ್, ಇದು ನಿಮಗೆ ಏನು ತೋರಿಸ್ತಾ ಇರೋದು ನಿಮಗೆ ತಮ್ಮ ಹರಸನಹಳ್ಳಿ ಅಂತ ಇದು ಸುಮ್ಮನೆ ತೋರಿಸ್ತಾ ಇರೋದು ಫ್ರೆಂಡ್. ಇದು ಇದ್ರ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಸಾಕಷ್ಟು ಮಾಹಿತಿ ಕೊಟ್ಟಿದ್ದೆ. ಫ್ರೆಂಡ್, ಇದು ಈ ಥರ 1 BHK ಫ್ಲ್ಯಾಟ್ಗಳು ಇರ್ತವೆ ಬೆಂಗಳೂರಿನಲ್ಲಿ. ಸಾಕಷ್ಟು ಕಡೆ ಈಗ 1 BHK flat ಬೆಂಗಳೂರಿನಲ್ಲಿ ನಾನಾ ಕಡೆ ಇದು ಫ್ಲ್ಯಾಟ್ಗಳು ಇರ್ತವೆ.
ತಮ್ಮ ಅರಸನಹಳ್ಳಿ ಫ್ರೆಂಡ್, ಇದು ತಮ್ಮ ಅರಸನಹಳ್ಳಿ 1 BHK.
ನೋಡಿ, ಇದು ಈ ಥರ ಚೆನ್ನಾಗಿ ಕಟ್ಟಿರುತ್ತೆ ಫ್ರೆಂಡ್, ಫಿನಿಶಿಂಗ್ ಆಗಿರುವಂತಹ. ಇದು ಒಂದು ಬ್ಲಾಕಲ್ಲಿ ಇನ್ನು ನಿಮಗೆ ವಿಡಿಯೋ ತೋರಿಸ್ತಾ ಇರೋದು. ಫ್ರೆಂಡ್, ಇದು ಏನು 1 BHK flat ಎಲ್ಲ ಫಿನಿಶಿಂಗ್ ಮಾಡಿ ನಿಮಗೆ ಹ್ಯಾಂಡ್ ಓವರ್ ಕೊಡ್ತಾರೆ.
Yelahanka ಕ್ಷೇತ್ರ ತಮ್ಮ ಅರಸನಹಳ್ಳಿ ಹತ್ರ 1 BHK flat ನಿಮಗೆ ನೋಡಿ, ಈ ಫ್ಲ್ಯಾಟ್ ಫುಲ್ಲು ಫಿನಿಶಿಂಗ್ ಆಗಿದೆ.
ಇದು ಬೆಂಗಳೂರಿನಲ್ಲಿ ಸುಮಾರು ಸಿಟಿಯಿಂದ ಸ್ವಲ್ಪ ದೂರ ಇರ್ಬೋದು, ಒಂದೊಂದು ಕಡೆ ಹತ್ತಿರ ಇರ್ತವೆ ನೋಡಿ.
ಚೆನ್ನಾಗಿ ಮಾಡಿದ್ದಾರೆ ಫ್ರೆಂಡ್. ಇದು ಆ್ಯಕ್ಚುಲಿ ಗೌರ್ಮೆಂಟು ಬಿಲ್ಡಿಂಗ್ ಅನ್ನಂಗೆ ಕಾಣಿಸ್ತಿದೆ ತಮ್ಮ ಅರಸನಹಳ್ಳಿ.
ಅದಕ್ಕಾಗಿ ನಿಮಗೆ ಏನಾರ ಬೆಂಗಳೂರಿನಲ್ಲಿ ಸ್ವಂತ ಮನೆ ಬೇಕು ಅಂದರೆ ನೀವು ಆನ್ಲೈನಲ್ಲಿ ಅರ್ಜಿ ಸಲ್ಲಿಸ್ಕೊಂಡು ನೀವು ಫ್ಲ್ಯಾಟ್ಗಳು ಪಡ್ಕೋಬೋದು.
ಬನ್ನಿ ಹಾಗಾದರೆ ಸ್ವಲ್ಪ ನೋಡೋಣ ತಮ್ಮ ಅರಸನಹಳ್ಳಿ 1 BHK flat.
ಫ್ರೆಂಡ್, ನೇರವಾಗಿ ನೀವು ಆನ್ಲೈನ್ ಅರ್ಜಿ ಸಲ್ಲಿಸ್ಬೋದು ಅಥವಾ ನಿಮ್ಮ ಕ್ಷೇತ್ರ ಆದಂತಹ ನಿಮ್ಮ MLA ಹತ್ರ ಕಾಂಟ್ಯಾಕ್ಟ್ ಮಾಡ್ಕೊಂಡು ಸಹ ಇಲ್ಲಿ ನೀವು ತಗೊಬೋದು. ಫ್ರೆಂಡ್, 1 BHK flat ಇದು ನಿಮಗೆ ನೋಡಿ ಈ ಥರ ಸ್ವಿಮ್ಮಿಂಗ್ ಎಲ್ಲ ವ್ಯವಸ್ಥೆ ಮಾಡಿರ್ತಾರೆ. ಪ್ರತಿಯೊಂದು ನೀರಿನ ವ್ಯವಸ್ಥೆ ಆಗಿರ್ಬೋದು. ಲಿಫ್ಟ್ ಅಂತ ಇಲ್ಲ. ಇದು G+3 ಹಂತದಲ್ಲಿ ಲಿಫ್ಟ್ ಇರಲ್ಲ. ಅದೇ 8 ಫ್ಲೋರು 14 ಫ್ಲೋರಲ್ಲಿ ಮಾತ್ರ ಇದು ಸ್ಕೀಮಲ್ಲಿ ಲಿಫ್ಟ್ ಇರುತ್ತೆ. ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನಿಮಗೆ. ಗಾಳಿನೂ ಬೆಳಕು ಎಲ್ಲ ಚೆನ್ನಾಗಿ ಬರುತ್ತೆ ಫ್ರೆಂಡ್. ಇದು ಬೆಡ್ರೂಮು. ಹೌದು ಫ್ರೆಂಡ್, ಇದು 1 BHK flat ಏನು ರಾಜ್ಯ ಸರ್ಕಾರ ಕಟ್ತಿರುವಂಥ ಇದು 1 BHK. Total ನಿಮಗೆ 13,20,000 ಆಗುತ್ತೆ. ಸರ್ಕಾರ ಸಬ್ಸಿಡಿ ಕೊಡ್ತಾ ಇದೆ ಬಡವರಿಗೆ ಅಂತ ನಿಮಗೆ ತಿಳಿಸ್ತೀನಿ. ನೋಡಿ, ಇದು ಫ್ಲ್ಯಾಟ್ಗಳು ಎಲ್ಲ ಒಂದೇ ಅಳತೆಯಲ್ಲಿ ಇರ್ತವೆ. ನೀವು ಬೆಂಗಳೂರಲ್ಲಿ ಯಾವ ಕಡೆ ಹೋದರೂ ಎಲ್ಲ ಸೇಮ್ ಟು ಸೇಮ್ ಸ್ಕ್ವೇರ್ ಫೀಟಲ್ಲಿ. ನೋಡಿ, ಇದು ಬಾತ್ರೂಮು ಅಷ್ಟೇ ಸಪ್ರೇಟ್ ಇರುತ್ತೆ, ಬಚ್ಚಲ ಮನೆ ಸಪ್ರೇಟ್ ಇರುತ್ತೆ, ಒಂದು ಬೆಡ್ರೂಮ್ ಇರುತ್ತೆ.
ಫ್ರೆಂಡ್, ನಿಮಗೆ ಏನು ಈ ಸರ್ಕಾರ, ರಾಜ್ಯ ಸರ್ಕಾರ ಕೊಡ್ತಾ ಇರೋದು ಸುಮಾರು ಈಗ ಸದ್ಯಕ್ಕೆ ಸ್ಕ್ರೀನಲ್ಲಿ ತೋರಿಸ್ತಾ ಇದ್ದೀನಿ, 9,70,000 ರೂಪಾಯಿ SC ST, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಕ್ಕಾಗುತ್ತೆ. ಅದೇ ಥರ ಜನರಲ್ ಕ್ಯಾಟಗಿರಿಗೆ 10,50,000 ರೂಪಾಯಿ, 10.5 ಲಕ್ಷ ರೂಪಾಯಿ ಇಲ್ಲಿ ಫ್ಲಾಟ್ ಆಗುತ್ತೆ. ನೋಡಿ, ನಿಮ್ಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ 1 BHK flat. 1 BHK flat, single bedroom, ಒಂದು 290, 300 ಒಳಗಡೆ ಸ್ಕ್ವೇರ್ ಫೀಟಲ್ಲಿ ಬರುತ್ತೆ ಅಷ್ಟೇ ಇದು. 280 ಇಲ್ಲ 300 ಒಳಗಡೆ ಅಷ್ಟೇ ಇದು ಸ್ಕ್ವೇರ್ ಫೀಟಲ್ಲಿ 1 BHK flat ಬರೋದು. ಫ್ರೆಂಡು, ನಿಮಗೆ ಏನೋ ಈ 1 BHK ನೀವು ಏನು ಫ್ಲ್ಯಾಟಲ್ಲಿ ನೀವು ಬೆಂಗಳೂರಲ್ಲಿ ಯಾವ ಮೂಲೆ ಆದರೂ ಒಂದೇ ಅಳತೆಯಲ್ಲಿ ಕಟ್ಟಿರ್ತಾರೆ. ಬೇರೆ ಕಡೆ ಏನು ಚೇಂಜಸ್ ಇರೋಲ್ಲ. ಏನಪ್ಪ ಅಂದರೆ ಇಲ್ಲಿ ಫ್ಲೋರ್ಗಳು ಚೇಂಜಸ್ ಇರ್ತವೆ. ಈಗ ಮೂರು ಫ್ಲೋರು, G+3 ಮತ್ತು ಎಂಟು ಫ್ಲೋರು, ಅದೇ ಥರ 14 ಫ್ಲೋರು. ಇತ್ತೀಚೆಗೆ ದಿನಗಳಲ್ಲಿ ಜಾಸ್ತಿ G+3ನೇ ಕಟ್ತಾ ಇದ್ದಾರೆ. ಯಾಕೆಂದರೆ 14 ಫ್ಲೋರು ಅಂದರೆ ಖರ್ಚು ವೆಚ್ಚ ಜಾಸ್ತಿ ಅಂದ್ಬಿಟ್ಟು ಈಗ G+3 ಹಂತದಲ್ಲೇ ನಿರ್ಮಾಣ ಮಾಡ್ತಾ ಇದ್ದಾರೆ. ಅಂದರೆ ಮೆಟ್ಲು, ಲಿಫ್ಟ್ ಇಲ್ಲ, ಈ ಥರ ಮೆಟ್ಲುಗಳಿರ್ತವೆ. ಫ್ರೆಂಡ್, ನಿಮಗೆ ಏನು ಈಗ ತೋರಿಸಿದ್ದೀನಿ, 1 BHK flat, ಸಾಕಷ್ಟು ಮಾಹಿತಿ ಕೊಟ್ಟಿದ್ದೀನಿ. ಫ್ರೆಂಡ್, ಬೆಂಗಳೂರಿನಲ್ಲಿ ನಾನಾ ಕಡೆ ಈ ಖಾಲಿ ಇದ್ದಾವೆ, ಇನ್ನು ಕೆಲವು ಕಡೆ ಖಾಲಿ ಇಲ್ಲ. ಈಗ ಸದ್ಯಕ್ಕೆ ನೀವು ತಗೊಬೇಕು ಅಂದರೆ ಅರ್ಜಿ ಸಲ್ಲಿಸ್ಬೇಕು, 50,000 ರೂಪಾಯಿ ಅಮೌಂಟ್ ಕಟ್ಟಬೇಕು. ನಂತರ ಬ್ಯಾಂಕ್ ಲೋನ್ ಇದೆ ನಿಮಗೆ. ಬ್ಯಾಂಕ್ ಲೋನಲ್ಲೂ ಸಹ ನಿಮಗೆ ಲೋನ್ ಮಾಡಿಸ್ಕೊಡ್ತಾರೆ. ಮಿಕ್ಕಿದ ಬ್ಯಾಲೆನ್ಸ್ ಕಟ್ಕೊಂಡು ನೀವು ವಾಸವಾಗಿರ್ಬೋದು. ಬಾಡಿಗೆ ಮನೆಯಲ್ಲಿ ಒದ್ದಾಡೋ ಬದಲು ಇಲ್ಲಿ ನಿಮ್ಮ ಅದೇ ಬಾಡಿಗೆ ಕಟ್ಟೋದು, ಇಲ್ಲಿ EMI ಕಟ್ಕೊಂಡು ನೀವು ಹೋಗ್ಬೋದು ಅಂತ ನಾನು ಲಾಸ್ಟಾಗಿ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಈಗ ಬೆಂಗಳೂರಲ್ಲಿ 1 BHK flat 6,500-7,000 ರೂಪಾಯಿ ಇದ್ದೇ ಇರುತ್ತೆ. ಅದೇ ಥರ ಇಲ್ಲಿ ನೀವು ಅದೇ EMI ಕಟ್ಕೊಂಡು ಹೋಗ್ಬೋದು. ಸರ್ಕಾರನೂ ಸ್ವಲ್ಪ ಸಬ್ಸಿಡಿ ಸಹಾಯಧನ, ಬಡ್ಡಿ ಸಹಾಯಧನನೂ ಕೊಡ್ತಾ ಇದೆ. ಒಂದು 3,000 ಒಳಗಡೆ ಸಹ ನೀವು ತಗೊಂಡಿರೋ ಲೋನ್ಗೆ ಬಡ್ಡಿ ಸಹಾಯಧನ ಸಿಗುತ್ತೆ ಅಂತ ತಿಳಿಸ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.